ಆ್ಯಂಡ್ ಮೇನ್ಲಿ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, thank you so much ಅಣ್ಣ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಇಲ್ಲಿವರೆಗೂ ನಿಂತು, ನನಗೊಬ್ಬ ಅಣ್ಣನಾಗಿ ನಿಂತು ಸಾಥ್ ಕೊಡಿದ್ರೆ thank you so much. ಹಾಗೆಯೇ ಅಭಿಷೇಕ್ ಅಂಬರೀಶ್ ಅವರಾಗಿರ್ಬೋದು, ನಮ್ಮ ಚಿಕ್ಕ ಹುಡುಗರಾಗಿರ್ಬೋದು, ಪ್ರತಿಯೊಬ್ಬರಿಗೂ thank you so much. ನಾನು ಆ್ಯಕ್ಚುಲಿ ನಾನು ಯಾವಾಗ ನಾವು ಗೆದ್ದೆ ಅನ್ಕೊಂಡೆ ಅಂದರೆ, ಅಭಿ ನನ್ನ ಪಕ್ಕ ಕೂತ್ಕೊಂಡು ಸಿನಿಮಾ ನೋಡ್ತಾರೆ ಫಸ್ಟ್ ಡೇ ಫಸ್ಟ್ ಶೋ. ಅವ್ರು ಯಾವತ್ತೂ ನಾನು ಹೋದಾಗ ತ- ತರಲೆ ಮಾಡ್ತಾನೆ ಅಂದ್ರೆ ಅಕ್ಕಪಕ್ಕ ಕೂತಿದ್ದಾರೆ. ಇಡೀ ಸಿನಿಮಾನ ಸೈಲೆಂಟ್ ಆಗಿ ಲಾಸ್ಟ್ ಎಮೋಷನಲ್ ಆಗಿ ನೋಡಿ ನಾನು ನಾನು ಅವಾಗ ಅನ್ಕೊಂಡು, ಅವಾಗ ಅಭಿ ಹೇಳಿದ್ರು, ನನ್ನ ಕೈಲೇ ಕಣ್ಣೀರು ಹಾಕ್ಸ್ಬಿಡಲ್ಲ ಬಿಡಪ್ಪ ಇದು ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್ ನನಗೆ. ನಾವೇನು ಅನ್ಕೊಂಡಿದ್ದು ರೀಚ್ ಆಗಿದೆ, ಎಮೋಷನಲಿ ಟಚ್ ಆಗ್ತದೆ ಜನಕ್ಕೆ ಅಂತ.
ನಿಮಗೆ ಏನು ಫೀಡ್ಬ್ಯಾಕ್ ಸಿಕ್ತು? ನಿಮ್ಗೆ ಸಿಕ್ಕಿರೋ ಫೀಡ್ಬ್ಯಾಕ್ ಏನು?
ಪರ್ಫಾರ್ಮೆನ್ಸ್ ಬಗ್ಗೆ ಸರ್.
ಹೌದು, ನಿಮಗೆ
ಅಂದರೆ ಕಂಪ್ಲೀಟ್ ನೈನ್ಟೀನ್ ಏಯ್ಟೀಸ್ ಇರೋದ್ರಿಂದ ಸೊ
ನಿಮ್ಮ ಫ್ರೆಂಡ್ ಸರ್ಕಲ್ಸು ಅಥವಾ ನಿಮ್ಮ ಫ್ಯಾಮಿಲಿ ಫ್ಯಾನ್ ಫಾಲೋವರ್ಸು ಏನು ಫೀಡ್ಬ್ಯಾಕ್ ಸಿಕ್ತು ನಿಮಗೆ?
ಅದೇ ಮೇನ್ಲಿ ಪರ್ಫಾರ್ಮೆನ್ಸ್ ಬಗ್ಗೆನೇ ಸಿಕ್ಕಿತ್ತು ಸರ್. ಅಂದ್ರೆ ಅವ್ರು ಎಕ್ಸ್ಪೆಕ್ಟ್ ಮಾಡಿಲ್ಲ sir. Two thousand twenty three ಅವ್ರು ಹೇಳ್ದಂಗೆ ಈ ಜನರೇಷನ್ ಆಗಿ ನಾವು ಇರೋದ್ರಿಂದ, ಸೊ ನೈನ್ಟೀನ್ ಏಯ್ಟೀಸ್ನ ಯಾವ ಥರ ತೋರಿಸ್ತಾರೆ ಅನ್ನೋದು ಅವ್ರಿಗೆ ಇರಲಿಲ್ಲ. ಜೊತೆಗೆ ಆ ವಿಗ್ಗು ಇದೆಲ್ಲ ಹಾಕಿದಾಗ ಏನಿರುತ್ತೋ ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಬಟ್ ಕಂಪ್ಲೀಟ್ ಎಲ್ಲರೂ ನಾನು ಆ್ಯಕ್ಚುಲಿ ನಾನು ಯಾವಾಗ ನಾವು ಗೆದ್ದೆ ಅನ್ಕೊಂಡೆ ಅಂದರೆ.